ನಮಸ್ಕಾರ ಗುರುಗಳೇ.
ನಮಸ್ತೆ.
ಇಂದಿನ ಸಂಚಿಕೆಯಲ್ಲಿ ನಾವು ಮದ್ದಿಡಿ ಅನ್ನೋದ್ರ ಬಗ್ಗೆ ವಿವರವಾಗಿ ನಾವು ಮಾತಾಡಿದ್ವಿ. ಮತ್ತೆ ನಿಮ್ ವೀಕ್ಷಕರಿಗೆ ನಿಮ್ಮಿಂದ ತುಂಬಾ ಒಳ್ಳೆ ಉತ್ತಮ ಸಲಹೆ ಮತ್ತು ಪರಿಹಾರ ಎಲ್ಲ ಸಿಕ್ತು. ಈಗ ಅದೇ ರೀತಿ ಇದು ಇನ್ನೊಂದು ವಿಷಯ ಇದೆ ಗುರುಗಳೇ. ಇದು ಇದ್ರ ಬಗ್ಗೆ ಅಂದ್ರೆ ಈ ಚಳಿಗಾಲ ಬಂತು ಅಂದ್ರೆ ವೈದ್ಯರು, ಡಾಕ್ಟರ್ ಎಲ್ಲರೂ ಇದಕ್ಕೊಂದು ಎಲ್ಲರಿಗೂ ಜನರು ಎಲ್ಲರಿಗೂ ಒಂದು ಕಾಷನ್ ಕೊಡ್ತಾರೆ, ಒಂದು ಎಚ್ಚರಿಕೆ ಕೊಡ್ತಾರೆ, ಹುಷಾರಾಗಿರ್ಬೇಕು ಈ ಟೈಮಲ್ಲಿ ಅಂತ. ಅದ್ರ ಉದ್ದೇಶ ಏನು ಅಂದ್ರೆ ಲಕ್ವಾ, ಈ ಪಾರ್ಶ್ವವಾಯು ಅಂತ ಕರೀತಾರಲ್ಲ ಗುರುಗಳೇ. ಈ ಪಾರ್ಶ್ವವಾಯು ಅಥವಾ ಲಕ್ವಾ ಅಥವಾ ಸ್ಟ್ರೋಕ್ ಅಂತ ಏನ್ ಕರೀತಾರೆ ಇಂಗ್ಲಿಷ್ ನಲ್ಲಿ, ಇದು ಏನಕ್ಕೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಜಾಸ್ತಿಯಾಗಿ ಕಾಣಿಸ್ಕೊಂತ ಇದೆ ಗುರುಗಳೇ? ನಮ್ಮ ಹಿಂದಿನ ಜನರೇಷನ್ ಅಥವಾ ನಮ್ಮ ತಂದೆ ತಾಯಿಗಳು ಅಥವಾ ನಮ್ಮ ತಾತಂದಿರು ಆವಾಗ ನೋಡಿದ್ರೆ ಈ ಅವರು ಪಾರ್ಶ್ವವಾಯು ಅಂತ ಬಂದಿದ್ದು ತುಂಬಾ ಕಮ್ಮಿ. ಒಂದ್ ಊರಲ್ಲಿ ಒಬ್ರು ಅಥವಾ ಇಬ್ರು ಆ ರೀತಿ ಸಿಕ್ತಿದ್ರೆ ವಿನ ತುಂಬಾ ಕಮ್ಮಿ ಇರ್ತಿತ್ತು. ಈಗ ನೋಡಿದ್ರೆ ಒಂದು ಊರು ಅಥವಾ ಒಂದು ಏರಿಯಾ ಅಂತ ತಗೊಂಡ್ರು ಕೂಡ ಅದರಲ್ಲಿ ಒಂದಿಬ್ರು ಮೂರು ಜನ ಇರ್ತಾರೆ.
ಸಾಧಾರಣ ಕಾಯಿಲೆ ಆಗ್ಬಿಟ್ಟಿದೆ.
ಸಾಧಾರಣ ಕಾಯಿಲೆ ಆಗ್ಬಿಟ್ಟಿದೆ. ಇವಾಗ ಒಂಥರ ಜ್ವರ, ನೆಗಡಿ, ಕೆಮ್ಮು ಬಂದ್ರೆ ಸಾಧಾರಣ ಕಾಯಿಲೆ ಆಗ್ಬಿಟ್ಟಿದೆ. ಈ ಲಕ್ವಾ ಅನ್ನೋದು ಈ ಕಾಯಿಲೆ ಹೇಗೆ ಗುರುಗಳೇ, ಈ ಕಾಯಿಲೆ ಬರುತ್ತಲ್ಲ, ಇದು ಏನಕ್ಕೆ ಬರುತ್ತೆ ಮತ್ತೆ ಇದರಿಂದ ಪರಿಹಾರ ಹೇಗೆ, ನಾವು ಮುನ್ನೆಚ್ಚರಿಕಾ ಕ್ರಮ ಇದನ್ನ ಬರದೇ ಇರೋ ರೀತಿ ನಾವು ಹೇಗೆ ಮುನ್ನೆಚ್ಚರಿಕೆ ಕ್ರಮ ತಗೋಬಹುದು ಗುರುಗಳೇ?
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಪಾರ್ಶ್ವವಾಯು ಲಕ್ವ ಅಂತಕ್ಕಂಥದ್ದನ್ನ ನಮ್ಮ ಮುಂದೆ ಪ್ರಶ್ನೆ ಇರ್ತಕ್ಕಂಥದ್ದು. ಅದು ಯಾಕೆ ಬರ್ತಿದೆ, ಏನಕ್ಕೋಸ್ಕರ ಬರ್ತಿದೆ, ಅದು ಯಾಕೆ ಬರುತ್ತೆ ನಮ್ಗೆ, ನಮ್ಮನ್ನು ಯಾಕೆ ಕಾಡ್ತಿದೆ, ಅದು ಇತ್ತೀಚಿನ ದಿನಗಳಲ್ಲಿ ಯಾಕೆ ಯಥೇಚ್ಛವಾಗಿ ಕಾಡ್ತಿದೆ, ಯಾಕೆ ಕಾಡ್ತಿದೆ ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ಆಹಾರ ಪದ್ಧತಿಗಳನ್ನ ಬದಲಾವಣೆ ಮಾಡ್ಕೋಬೇಕು. ಆಹಾರ ಪದ್ಧತಿಗಳನ್ನ ಬದಲಾವಣೆ ಮಾಡ್ಕೋಬೇಕು. ಮೊದಲನೇದಾಗಿ ನಮಗೆ ಈ ಪಾರ್ಶ್ವವಾಯು ಅಂತಕ್ಕಂಥದ್ದು ಯಾವ ರೀತಿ ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ, ಅದು ಯಾಕೆ ಬಂದು ನಮ್ಗೆ ಒಕ್ಕರ್ಸ್ಕೊಳುತ್ತೆ ಅಂತ ಹೇಳಿದ್ರೆ, ರಕ್ತ ಸಂಚಾರ. ರಕ್ತ ಸಂಚಾರ ಯಾವತ್ತು ಸರಾಗುವಾಗ ಆಗೋದಿಲ್ಲೋ ಆ ಸಮಯದಲ್ಲಿ ಆಗುತ್ತೆ. ಅತಿಯಾದ ಒತ್ತಡ, ರಕ್ತದ ಒತ್ತಡ ಅಂತ ನಾವ್ ಹೇಳ್ತೀರಿ, BP, high BP ಅಂತ ಏನ್ ಹೇಳ್ತೀರೋ ಅದರಿಂದನೂ ಕೂಡ ಈ ಲಕ್ವ ಆಗ್ತಕ್ಕಂಥದ್ದು. ಈ ಲಕ್ವ ಅಂತಕ್ಕಂಥದ್ದು ಕಾಯಿಲೆ ನಾನಾ ಬಗೆ ಬಗೆಯಾಗಿರ್ತಕ್ಕಂಥ ಒಂದು ಆ ದೇಹದ ಮೇಲೆ ಒಂದು ಪ್ರಭಾವ ಬೀರ್ತಕ್ಕಂಥದ್ದು. ಯಾವ ರೀತಿ ಪ್ರಭಾವ ಬೀರ್ತದೋ, ಯಾವ್ಯಾವ ಅಂಗದ ಮೇಲೆ ಪ್ರಭಾವ ಬೀರುತ್ತೆ ಅಂತಕ್ಕಂಥದ್ದು ನಾವು ನೋಡ್ಬೇಕಾಗ್ತದೆ. ಒಂದೊಂದು ಅಂಗದ ಮೇಲೆ ಪ್ರಭಾವ ಬೀರೋದಕ್ಕೂ ಒಂದೊಂದು ಕಾರಣ ಇದೆ. ಯಾವ್ಯಾವ ಅಂಗದ ಮೇಲೆ ಒಂದೊಂದು ಪ್ರಭಾವ ಬೀರುತ್ತೆ ಅಂತಕ್ಕಂಥದ್ದು ನಾವು ನೀಟಾಗಿ ಸರಾಗವಾಗಿ ತಿಳಿಸೋಕೆ ನಾವು ಇಷ್ಟಪಡ್ತೀರಿ. ಇದು ಮೊದಲನೇದಾಗಿ ಬ್ರೈನ್ ಸ್ಟ್ರೋಕ್ ಅಂತಕ್ಕಂಥದ್ದು, ಈ ಮೆದುಳಿಗೆ ಹೊಡಿತಕ್ಕಂಥದ್ದು ಲಕ್ವ ಅಂತಕ್ಕಂಥದ್ದು. ಆ ಬ್ರೈನ್ ಸ್ಟ್ರೋಕ್ ನೋಡಿ, ಕೆಲವರಿಗೆಲ್ಲ ಯಥೇಚ್ಛವಾಗಿ ಬಲಭಾಗಕ್ಕೆ ಯಥೇಚ್ಛವಾಗಿ ಹೊಡೆಯತಕ್ಕಂಥದ್ದು.
ಬಲಭಾಗಕ್ಕೆ, ದೇಹದ ಬಲಭಾಗಕ್ಕೆ.
ಬಲಭಾಗ, ದೇಹದ. ಅದು ಯಾರಿಗೆ ಅಂತ ಹೇಳಿದ್ರೆ ನಮ್ಮ ಗಂಡು ಮಕ್ಕಳಿಗೆ, ಅದರಲ್ಲೂ ಕೂಡ ವಿಶೇಷವಾಗಿ ಈ ಕಾರನ್ನ ಚಲಾಯಿಸ್ತಕ್ಕಂಥದ್ದು, ಗ್ಲಾಸ್ಗಳನ್ನ ತೆಕ್ಕೋದು, ಇದು ಒಂದು ಕಾರಣ ಆಗಿರುತ್ತೆ. ನೀವು ಹೇಳಿದ್ರೆ ಆವಾಗಲೇ ವೈದ್ಯರು ಬೆಚ್ಚಗಿರ್ಬೇಕು, ಥಂಡಿಯಲ್ಲಿ ಓಡಾಡ್ಬೇಡಿ, ಹಾಗೆ ಓಡಾಡ್ಬೇಡಿ ಅಂತ ಹೇಳಿದ್ರಿ.
ತುಂಬಾ ಎಚ್ಚರಿಕೆ ಹೇಳ್ತಾರೆ.
ಥಂಡಿಲಿ ಆಗ್ತಕ್ಕಂಥ ಯಥೇಚ್ಛವಾಗಿ ಜಾಸ್ತಿ ಕಾಣಿಸ್ತಕ್ಕಂಥದ್ದು, ಥಂಡಿಯಲ್ಲಿ ಕಾಣ್ತಕ್ಕಂಥದ್ದು ಯಾವ ಒಂದು ಸ್ಟ್ರೋಕ್ ಅಂತ ಹೇಳಿದ್ರೆ, ಲಕ್ವ ಅಂತ ಹೇಳಿದ್ರೆ ಮೆದುಳಿಗೆ ಸಂಬಂಧಪಟ್ಟಿದ್ದು, ಬ್ರೈನ್ ಸ್ಟ್ರೋಕ್ ಅಂತ ಹೇಳ್ತಾರೆ ಅದನ್ನ. ಅದು ಯಾವ ರೀತಿ ಹೊಡಿತೆ ಅಂತ ಹೇಳಿದ್ರೆ, ಅದಕ್ಕೆ ಹೊಡೆಯೋದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ಕೆಲವ್ರು ನೋಡಿ ಕಾರು ಓಡಿಸುವಾಗ ಅಥವಾ ಒಬ್ಬ ಡ್ರೈವರ್ಸ್ ಅಂತ ನಾವೇನ್ ಹೇಳ್ತಿರೋ, ವಾಹನ ಚಾಲಕರು ಅಂತ ಯಾರು ಹೇಳ್ತಾರೋ, ಈ ಗಾಜಿನ ಆ ಗ್ಲಾಸನ್ನ ಕಿಟಕಿನ ತೆಗೆದು ಓಡಿಸ್ತಕ್ಕಂಥದ್ದು ಗಾಡಿಗಳನ್ನ. ಯಾವಾಗ್ಲೂ ಕೂಡ ನಾವ್ ಹೇಳಿದ್ರಿ ಬಲಭಾಗಕ್ಕೆ ಜಾಸ್ತಿ ಆಗುತ್ತೆ ಅಂತ ಕೂಡ ಹೇಳ್ತೀವಿ. ಯಾವಾಗ್ಲೂ ನೋಡಿ ಅವ್ರ ಗಾಡಿಗಳನ್ನ ಚಲಾಯಿಸ್ಬೇಕಿದ್ರೆ ಈ ಕಿವಿ ಗಾಳಿ ಹೋಗ್ತಾ ಇರುತ್ತೆ, ಸ್ವಲ್ಪ ಗ್ಲಾಸ್ ತಕೊಂಡು ಈ ತರ ಕೈ ಇಟ್ಕೊಂಡು ಏನೋ ಅವ್ರದ್ದೊಂದು ಅಳವಡಿಕೆ ಮಾಡ್ಕೊಂಡಿರ್ತಾರೆ. ಈ ಕೈ ಇಟ್ಕೊಂಡು ಓಡಿಸೋದು, ಗ್ಲಾಸ್ ತಕೊಂಡು ಓಡಿಸೋದು, ಓಡ್ತು ಹೋಗಿ ಹೋಗಿ ಏನಾಗುತ್ತೆ, ಈ ಕಿವಿಗೆ ಗಾಳಿ ತೂರ್ತಾನೆ ಇರುತ್ತೆ. ನಮ್ದು ಕಿವಿ ನೋಡಿ ಆಕಾರ ಹೇಗಿದೆ ಅಂತ ಹೇಳಿದ್ರೆ ಗಾಳಿಗೆ ತಡೆ ಹಿಡಿಯುತ್ತೆ.
ಹೌದು,
ಈ ರೀತಿ ಇದೆ ಕಿವಿ. ಈ ರೀತಿ ಇರೋದ್ರಿಂದ ಈ ಗಾಳಿ ತಡೆ ಹಿಡಿದು ಡೈರೆಕ್ಟ್ ನಮ್ ಕಿವಿ ಒಳಗಡೆ ಹೋಗಿ ಮೆದುಳಿಗೆ ಹೋಗುತ್ತೆ ಗಾಳಿ. ಮೆದುಳಿಗೆ ಹೋಗಕ್ಕೆ ಹೋಗಿ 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 ಥಂಡಿಯಾಗಿ ನೀವು ಜಾಸ್ತಿ ಶೀತ ಆದಾಗ ನೀವು ಕೆಲವೊಂದ್ಸಲ ಹೇಳ್ತೀರಾ, ಗುರುಗಳೇ ನಾನು ಟೂ ವೀಲರ್ ಬಂದೆ, ಈ ರೀತಿ ಬೆಳ್ಳೆಲ್ಲ ಹಿಂಗ್ ಸೇದ್ಕೊಂಡ್ಬಿಟ್ಟಿದೆ ಗುರುಗಳೇ, ನನ್ಗೆ ಸ್ಟ್ರೈಟ್ ಮಾಡಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿರ್ತೀರ.
ಹೌದು
ಅದು ಕೂಡ ಆವಾಗ್ಲೇ ಕೂಡ ಬಂದಾಗ ನೀವು ಕೂಡ ಹೇಳಿದ್ರೆ ಥಂಡಿಯಲ್ಲಿ ಗುರುಗಳೇ ನನಗೆ ಸೇದ್ಕೊಂಡ್ಬಿಟ್ಟಿತ್ತು, ಹಿಂಗ್ ಅನ್ನಕ್ಕೆ ಆಗ್ತಿರ್ಲಿಲ್ಲ ಅಂತ ಕೂಡ ಆವಾಗ್ಲೇ ಹೇಳಿದ್ರು.
ಹೌದು, ವಿಪರೀತ ಚಳಿಯಿಂದ ಗಾಡಿ ಓಡ್ಸಕ್ ಆಗ್ತಾ ಇರಲ್ಲ,
ಹೌದು, ಆ ಗಾಳಿ ಹೋಗ್ತಾ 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 ಥಂಡಿಗೆ ಒಳಗಡೆ ಇರ್ತಕ್ಕಂಥ ನರಗಳೆಲ್ಲ ಸೇದ್ಕೊಂಡೋಗುತ್ತೆ, ಸೇದ್ಕೊಂಡ್ಬಿಡುತ್ತೆ. ಸೇದ್ಕೊಂಡಾಗ ಆಗತಕ್ಕಂಥದ್ದೇ ಬ್ರೈನ್ ಸ್ಟ್ರೋಕ್. ಕೆಲವ್ರು ನೋಡಿ ಆ ಬ್ರೈನ್ ಸ್ಟ್ರೋಕ್ ಆಗೋದಕ್ಕೆ ಮುನ್ಸೂಚನೆ ಏನ್ ಬರುತ್ತೆ ಅಂತ ಹೇಳಿದ್ರೆ, ಬಾಯಿ ಮುಕ್ಕಳಿಸ್ತಾರೆ ನೀರನ್ನ. ಬೆಳಗ್ಗೆ ಬ್ರಷ್ ಮಾಡೋ ಟೈಮಲ್ಲಿ ಆಗ್ಬೋದು, ಅಥವಾ ಒಂದು ಬೆಳಗ್ಗೆ ಮುಖ ತೊಳೆಯೋ ಟೈಮಲ್ಲಿ ಬಾಯಿಗೆ ನೀರ್ ಹಾಕೊಂಡ್ರೆ ಈ ರೀತಿ ಕ್ಲೋಸ್ ಆಗಲ್ಲ, ತುಟಿಗಳು ಮುಚ್ಕೊಳಲ್ಲ. ನೀರ್ ಹಾಕೊಂಡಿದ್ದು ಹೀಗೆ ಬಂದ್ಬಿಡುತ್ತೆ ನೀರು. ಅಥವಾ ಒಂದು ಕಣ್ಣು ಅಥವಾ ಈ ತರ ಟೈಟ್ ಆಗಿ ಮುಚ್ಕೊಂಡ್ರೆ ಒಂದು ಕಣ್ಣು ಹಿಂಗ್ ಓಪನ್ ಇರುತ್ತೆ, ಒಂದು ಕಣ್ಣು ಮುಚ್ಕೊಂಡಿರಲ್ಲ.
ಮುಚ್ಕೊಂಡಿರುತ್ತೆ.
ಅವ್ರಿಗೆ ಅನ್ಸ್ತಿರುತ್ತೆ, ಓ ನಾನು ಮುಚ್ಚಿದ್ದೀನಲ್ಲ ಅಂತ. ಅದು ರೆಪ್ಪೆ ಓಪನ್ ಆಗೇ ಇರುತ್ತೆ. ಇದು ಬ್ರೈನ್ ಓಡಿರ್ತಕ್ಕಂಥ ಸ್ಟ್ರೋಕ್. ಇದು ಥಂಡಿಯಿಂದ ಆಗ್ತಕ್ಕಂಥದ್ದು. ನೀವು ಆವಾಗಲೇ ಹೇಳಿದ್ರಿ ವೈದ್ಯರು ಬೆಚ್ಚಗಿರ್ಬೇಕು ಬೆಚ್ಚಗಿರ್ಬೇಕು ಅಂತ. ಇದು ಒಂದು ಅಪಾರವಾಗಿರ್ತಕ್ಕಂಥ ಕಾರಣ. ಅದಕ್ಕೋಸ್ಕರ ನಮ್ಮ ಪೂರ್ವಜರಾಗ್ಬೋದು, ಇತ್ತೀಚಿನ ದಿನಗಳ ವೈದ್ಯರಾಗ್ಬೋದು, ನಿಮಗೆ ಫಸ್ಟ್ ಏನ್ ಹೇಳ್ತಾರೆ, ಚಳಿ ಇದೆ ಕಿವಿಗೆ ಹತ್ತಿ ಇಟ್ಕೊಳ್ಳಯ್ಯ ಫಸ್ಟು, ಕಿವಿಗೆ ಬಟ್ಟೆ ಕಟ್ಕೊಳ್ಳೋ, ಪೇಟ ಕಟ್ಕೊಳ್ಳೋ ಅಂತ ಹೇಳ್ತಕ್ಕಂಥದ್ದು.
ಹೌದು,
ಕಿವಿಗಳನ್ನ ನಾವು ಸಂರಕ್ಷಣೆಯಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಬಟ್ಟೆಗಳಾಗ್ಬೋದು, ಹತ್ತಿಗಳನ್ನ ಆಗ್ಬೋದು, ಅದನ್ನ ಬೆಚ್ಚಡಿಯಿಂದ ಕೊಡೋದ್ರಿಂದ ಕೂಡ ಬ್ರೈನ್ ಸ್ಟ್ರೋಕ್ ಅನ್ನು ಕೂಡ ನಾವು ಪಾರ್ ಮಾಡ್ಬೋದು,
ತಪ್ಪಿಸ್ಬೋದು. ಯಾವುದೇ ಒಂದು ರೀತಿಯ ಮೆಡಿಸನ್ ಅಥವಾ ಮೂಲಿಕೆಗಳಾಗ್ಲಿ, ಯಾವುದೇ ರೀತಿಯ ಮೆಡಿಸನ್ ಅವಶ್ಯಕತೆ ಇಲ್ಲ. ಕಿವಿಗೆ ಹತ್ತಿ ರೆಗ್ಯುಲರ್ ಆಗಿ ಇಡ್ತಿದ್ರು ಕೂಡ ಬ್ರೈನ್ ಸ್ಟ್ರೋಕ್ ಅನ್ನೋದು ಸಾಧಾರಣ ತಪ್ಪಿಸಬಹುದು,
ತಪ್ಪಿಸ್ಬೋದು ಆಯ್ತಾ. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಈ ಲಕ್ವಾಕ್ ಸಂಬಂಧಪಟ್ಟಿದ ಬಗ್ಗೆ ನಾವು ಮಾತಾಡ್ತಾ ಹೋಗ್ತೀವಿ. ಕೆಲವರು ನೋಡಿ ಒಂದು ಕೈ ಕಾಲು ಬಿದ್ದೋಗಿರುತ್ತೆ, ಸ್ವಾಧೀನ ಇರೋದಿಲ್ಲ.
ಸ್ವಾಧೀನ ಇರೋದಿಲ್ಲ.
ಈ ಕೆಲವು ನಮ್ಮ ಧರ್ಮಗಳು ಏನಂತ ಹೇಳಿದ್ರೆ ಕರ್ಮದ ಪ್ರತಿಫಲ ಅಂತಲೂ ಕೂಡ ಹೇಳ್ತಾರೆ. ಯಥೇಚ್ಛವಾಗಿ ಜನಗಳಿಗೆ ಮೋಸ ಮಾಡ್ತಕ್ಕಂಥದ್ದು, ಜನಗಳಿಗೆ ವಂಚನೆ ಮಾಡ್ತಕ್ಕಂಥದ್ದು, ಅಥವಾ ತತ್ವಿರುದ್ಧ ಧರ್ಮಗಳಿಗೆ ತತ್ವಿರುದ್ಧ ಅಹಂಕಾರಗಳನ್ನ ಪಡ್ತಕ್ಕಂಥದ್ದು ನಾವು ನೋಡಿರೋ ಪ್ರಕಾರ ನಾವು ಯಥೇಚ್ಛವಾಗಿ ರೋಗಿಗಳನ್ನ ನೋಡ್ತಾ ಇರ್ತೀವಿ. ಕೆಲವು ಜನ, ಅದರಲ್ಲೂ ಕೆಲವು ಜನ ರೋಗಿಗಳು ನಾವು ನೋಡಿರ್ತಕ್ಕಂಥ ತುಂಬಾ ಅಹಂಕಾರಿಗಳು ಪಟ್ಟು ಒಂದು ಆಡಳಿತ ಅನ್ನೋದು ಇಟ್ಕೊಂಡು ಜನಗಳನ್ನ ಕಾಲು ಕಸವಾಗಿ ನೋಡ್ತಕ್ಕಂಥದ್ದು, ಅಂಥವ್ರಿಗೆ ಯಥೇಚ್ಛವಾಗಿ ಕಾಯಿಲೆ ಬಂದಿರತಕ್ಕಂಥದ್ದು, ಅಹಂಕಾರಿಗಳಿಗೆ ತುಂಬಾ ಬಂದಿರತಕ್ಕಂಥದ್ದು, ಮೋಸಗಾರರಿಗೆ ತುಂಬಾ ಬಂದಿರತಕ್ಕಂಥದ್ದು ನಾವು ನೋಡಿದೀವಿ. ನಾವು ನೋಡಿರ್ತಕ್ಕಂಥದ್ದು, ನಮ್ಮ ಅನುಭವಕ್ಕೆ ಬಂದಿರತಕ್ಕಂಥದ್ದು. ಇನ್ನು ಕೆಲವರಿಗೆ ಕೆಲವೊಂದು ಏನೋ ಒಂದು ಆರೋಗ್ಯ ಏರುಪೇರದಿಂದ ಆಹಾರ ಪದ್ಧತಿಗಳನ್ನ ಸರಿ ಇಲ್ಲದೆ ಪದ್ಧತಿಗಳನ್ನ ಅಳವಡಿಸ್ತಾ ಕೂಡ ಒಂದು ಈ ಸ್ಟ್ರೋಕನ್ನು ಆಗ್ತಕ್ಕಂಥದ್ದು. ಇದು ಯಾಗಾಗುತ್ತೆ ಅಂತ ಕೂಡ ಅದು ಕೂಡ ಅಷ್ಟೇ, ಕೆಲವೊಂದು ನರಗಳಲ್ಲಿ ರಕ್ತ ಹೆಪ್ಪುಕಟ್ಟಿ ಕೂಡ ಅದು ಆ ಅಂಗದ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು. ಸ್ಟ್ರೋಕ್ ಆಗಿದ ಕೂಡಲೇ ಕೆಲವರು ಎಲ್ಲರೂ ಗಾಬರಿ ಹಾಕ್ತಾರೆ, ಲಕ್ವ ಹೊಡೆದಿದ್ ಕೊಳೆಯೋ ಪ್ರಾಣನೇ ಹೋಯ್ತೇನೋ ಅಂತಕ್ಕಂಥದ್ದು ಆಗ್ತದೆ. ಗಾಬರಿ, ನಾವು ಸ್ಟ್ರೋಕ್ ಆಗಿದ ಕೂಡಲೇ ಗಾಬರಿ ಪಡಲೇಬಾರ್ದು. ಇವತ್ತು ಕೆಲವ್ರು ಹೇಳ್ತಿರ್ತಾರೆ, ಹಾವು ಕಚ್ಚಿದ ಕೂಡಲೇ ಟೆನ್ಷನ್ ಮಾಡ್ಕೊಂಬೇಡ, ನಿನ್ BP rice ಆಗುತ್ತೆ, ರಕ್ತ ಚಲನೆ ಜಾಸ್ತಿ ಆಗುತ್ತೆ, ಬೇಗ ವಿಷ ಮೈಗೆ ಇರುತ್ತೆ ಅಂತ ಹೇಳ್ತಾರೆ.
ಹೌದು.
ಆ ರೀತಿ ಒಂದು ಹೇಳ್ತಕ್ಕಂಥದ್ದು ಇದೆ. ಇದು ಅಷ್ಟೇ, ನಾವು ಒಂದು ಸ್ಟ್ರೋಕ್ ಆದಾಗ ಅಯ್ಯೋ ಏನೋ ಆಗ್ಬಿಡ್ತೀನಿ ನಾವು ಅವ್ರಿಗೆ ಗಾಬರಿ ಮಾಡ್ತಕ್ಕಂಥದ್ದು ಏನು ಮಾಡಬಾರ್ದು, ಧೈರ್ಯ ತುಂಬತಕ್ಕಂಥದ್ದು, ಅವ್ರನ್ನ ಸಮಾಧಾನವಾಗಿರ್ತಕ್ಕಂಥದ್ದು. ಇವತ್ತು ಲಕ್ವ ಆಗಿದ್ ಕೂಡಲೇ, ಒಂದು ಸ್ಟ್ರೋಕ್ ಅನ್ನೋದು ದೇಹದ ಮೇಲೆ ಅಟ್ಯಾಕ್ ಮಾಡಿದ ಕೂಡಲೇ ನಾವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಬೆಳ್ಳುಳ್ಳಿಯನ್ನ, ಇದನ್ನ ಹೇಳ್ತಾ ಹೋಗ್ತೀವಿ, ಇದಕ್ಕೆಲ್ಲ ಔಷಧಿಗಳನ್ನ ಯಾವ ರೀತಿ ಹಚ್ಕೊಬೇಕು, ಆಗಿದ್ ಕೂಡಲೇ ಏನ್ ಮಾಡ್ಬೇಕು, ಆ ದೇಹವನ್ನ ನಾವು ಯಾವ ರೀತಿ ಸಂರಕ್ಷಣೆ ಮಾಡ್ಕೊಬೇಕು, ಆ ದೇಹಕ್ಕೆ ಯಾವ ರೀತಿ ಕಾಳಜಿ ವಹಿಸ್ಬೇಕು ಅಂತನೂ ಕೂಡ ನಾವು ಮಾತಾಡ್ತಾ ಹೋಗ್ತೀವಿ, ಹೇಳ್ತಾ ಹೋಗ್ತಿರ್ತೀವಿ. ಇದ್ರ ಬಗ್ಗೆನೇ ಕೆಲವಾರು ಮಾಹಿತಿಗಳನ್ನ ಕೊಡ್ತಾ ಹೋಗ್ತಿರ್ತೀವಿ. ಆಗಿದ್ದ ಕೂಡಲೇ ಬೆಳ್ಳುಳ್ಳಿನ, ಎಲ್ರ ಮನೇಲಿ ಸಾಧಾರಣವಾಗಿ ಬೆಳ್ಳುಳ್ಳಿ ಇದ್ದೇ ಇರುತ್ತೆ, ಚೆನ್ನಾಗಿ ಜಜ್ಜಿಬಿಟ್ಟು ಅಂಗೈಗೆ ಅಂಗಾಲ್ಗೆ ನೆತ್ತಿ ಭಾಗಕ್ಕೆ ಅಂಗಾಲ್ಗೆ ಚೆನ್ನಾಗಿ ಪಟ್ಟಾಕಿ ಅವರನ್ನ ಬೆಚ್ಚಗಿರ್ತಕ್ಕಂಥ ಪ್ರಯೋಗ, ಫಸ್ಟ್ ಮೊದಲನೇ ಪ್ರಯೋಗದೇ ಅದು ಮಾಡ್ಬೇಕು. ಬೆಚ್ಚಗಿರ್ತಕ್ಕಂಥ ಪ್ರಯೋಗ ಮಾಡಿ ಮುಂದಿನ ಕಾರ್ಯ ವೈದ್ಯರ ಸಲಹೆ ಪಡ್ತಕ್ಕಂಥದ್ದು, ವೈದ್ಯರ ಹತ್ರ ತೋರ್ಸ್ತಕ್ಕಂಥದ್ದು, ಅದು ಮುಂದಕ್ಕೆ ಅದು ಎಷ್ಟಕ್ಕಾಗಿರುತ್ತೋ ಅಷ್ಟಕ್ಕೆ ಸ್ಟಾಪ್ ಆಗ್ಬಿಡ್ತದೆ, ಮುಂದಕ್ಕೆ ಹೋಗೋದಿಲ್ಲ. ಇವ್ರು ಏನಾದ್ರೂ ಗಾಬರಿ ಪಡಿಸಿದ್ರೆ ಆ ಗಾಬರಿಗೆ ಕೆಲವ್ರು ನೋಡಿ ಬ್ರೈನ್ ಸ್ಟ್ರೋಕ್ ಆಗಿ ಮೆಮೊರಿ ಹೊಟ್ಟೋಗಿದೆ ಅಂತ ಹೇಳ್ತಾರೆ, ನೆನಪಿನ ಶಕ್ತಿ ಹೊಟ್ಟೋಗಿದೆ ಅಂತ ಹೇಳ್ತಾರೆ. ಈ ಗಾಬರಿಯಿಂದನೇ ಹೊಟ್ಟೋಗಿರ್ತವ್ರಿಗೆ. ಇವ್ರು ಯಾರು ನಮ್ಮ ಅಕ್ಕಪಕ್ಕ ನಾವುಗಳು ಯಾರು ಇರ್ತೀರೋ, ಅಯ್ಯೋ ಇದರ ಮೇಲೆ ಹೆಂಗಾಯ್ತು ಹಂಗಾಯ್ತು ಅಂತ ಗಾಬರಿ ಪಟ್ಟು, ಈ ಗಾಬರಿ ಆ ಗಾಬರಿ ಎರಡು ಸೇರ್ಕೊಂಡು ಇನ್ನೂ ಜಾಸ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ಮೊದಲನೇದಾಗಿ ಈ ಸ್ಟ್ರೋಕು, ಈ ಲಕ್ವಾ ಅಂತಕ್ಕಂಥದ್ದು ಆಹಾರ ಪದ್ಧತಿಗಳನ್ನ ನಾವು ಅಳವಡಿಸ್ಕೊಂತ ಹೋಗ್ಬಿಟ್ರೆ ಯಾವುದೇ ಕಾರಣಕ್ಕೂ ಲಕ್ವಾ ಅಂತಕ್ಕಂಥದ್ದು ನಮ್ಮ ಹತ್ರ ಸುಳಿಯೋದಿಲ್ಲ, ನಮ್ಮ ಹತ್ರ ಕೂಡ ಬರೋದಿಲ್ಲ. ಅದು ಯಾಗಿರ್ಬೇಕು ನಾವು ಅಂತಕ್ಕಂಥದ್ದು ನೋಡಿ.
ಮೊದಲನೇದಾಗಿ ಕೆಲವರು ಇಲ್ಲೆಲ್ಲ ಮರ್ತೇ ಬಿಟ್ಟಿದ್ದಾರೆ ಅದನ್ನ. ನಾವ್ ಹೇಳ್ತಕ್ಕಂಥ ಪದಾರ್ಥವನ್ನ ಮರ್ತೇ ಹೋಗಿದಾರೇನೋ, ಅದ್ರ ಬಗ್ಗೆ ಕೆಲವ್ರಿಗೆ ಗೊತ್ತೇ ಇಲ್ಲ ಏನು ಅಂತ ಕೇಳ್ತಕ್ಕಂಥವ್ರು ಉಂಟು. ಹಾಗಾಗಿ ಯಾವ್ಯಾವ ರೀತಿ ಪದಾರ್ಥಗಳನ್ನ ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ, ಯಥೇಚ್ಛವಾಗಿ ಹುಚ್ಚೆಳ್ಳು ಅಂತಕ್ಕಂಥದ್ದು.
ಕಪ್ಪುಗೆ ಒಂಥರ.
ಹೌದು, ಹಿಂದಿನ ಕಾಲದಲ್ಲಿ ಯಥೇಚ್ಛವಾಗಿ ಬೆಳೀತಾ ಇದ್ರು ಹುಚ್ಚೆಳ್ಳು ಅಂತಕ್ಕಂಥದ್ದು. ಆ ಹುಚ್ಚೆಳ್ಳಿಂದ ನಮ್ಮ ಪೂರ್ವಜರು ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಎಣ್ಣೆಯನ್ನ ತೆಗೆದು ಪುಳಿಯೋಗರೆ ಮಾಡಿದಾಗ ಚಳಿಗಾಲದಲ್ಲಿ ಯಥೇಚ್ಛವಾಗಿ ಆ ದೇವಸ್ಥಾನಗಳಲ್ಲಿ ಆಗ್ಬೋದು, ದೇವಸ್ಥಾನ ಪ್ರಸಾದಗಳ ಹಂಚ ಇದ್ರಲ್ಲಿ ಆಗ್ಬೋದು, ಅಥವಾ ಮನೆಗಳಲ್ಲಿ ಮಾರ್ತಕ್ಕಂಥ ಒಂದು ಪದಾರ್ಥಗಳಲ್ಲಿ ಹುಚ್ಚೆಳ್ಳೆಣ್ಣೆಯನ್ನ ಉಪಯೋಗಿಸ್ತಿದ್ರು. ಚಳಿಗಾಲದಲ್ಲಿ ವಿಶೇಷವಾಗಿ ಅದಕ್ಕೆ ಪುಳಿಯೋಗರೆ ಮಾಡ್ತಿದ್ರು ಹುಚ್ಚೆಳ್ಳೆಣ್ಣೆ ಹಾಕಿ. ಆ ಹುಚ್ಚೆಳ್ಳಿ ಎಣ್ಣೆ ಉಪಯೋಗಿಸೋದ್ರಿಂದ ಚಳಿಗಾಲದಲ್ಲಿ ಯಾವುದೇ ಕಾರಣಕ್ಕೂ ಚಳಿಯಿಂದ ಹಾಕ್ತಕ್ಕಂಥ ಲಕ್ವ ಅಂತಕ್ಕಂಥದ್ದು ಏನಿದೆಯೋ ಅದನ್ನ ತಪ್ಪಿಸ್ಬೋದು ನಾವು ಹುಚ್ಚೆಳ್ಳನ್ನ ಉಪಯೋಗಿಸಿದ್ರೆ. ಆ ನಂತರ ಹೌದು, ಹುಚ್ಚೆಳ್ಳು ಅಂತಕ್ಕಂಥದ್ದು ದೇಹದಲ್ಲಿರ್ತಕ್ಕಂಥ ರಕ್ತವನ್ನ ತೆಳುವು ಮಾಡ್ತಕ್ಕಂಥ ಅಂಶ ಅದರಲ್ಲಿದೆ.
ಅದರಿಂದ ಚಟ್ನಿನೂ ಮಾಡ್ತಿದ್ರಲ್ವ?
ಮತ್ತೆ ದೇಹಕ್ಕೆ ಯಥೇಚ್ಛವಾಗಿ ಉಷ್ಣಾಂಶವನ್ನು ಕೂಡ, ಹೀಟ್ ಅಂತ ಏನ್ ಹೇಳ್ತೀರೋ, ಆ ದೇಹದ ತಾಪಮಾನವನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಬೇಕು, ಚಳಿಗಾಲದಲ್ಲಿ ಎಷ್ಟು ಹೀಟ್ ಕೊಡ್ಬೇಕು ಅಷ್ಟು ಕೊಟ್ಕೊಂಡು ಅದು ಬ್ಯಾಲೆನ್ಸ್ ಮಾಡುತ್ತೆ. ಅದಕ್ಕೋಸ್ಕರನೇ ತಿಂಗಳಿಗೆ ಒಂದ್ಸಲಿ ಅಥವಾ 2 ತಿಂಗಳಿಗೆ ಒಂದ್ಸಲಿನೋ 2 ಸಲಿನೋ ವಾರಕ್ಕೆ ಒಂದ್ಸಲಿನೋ ಅದನ್ನ ಹುಚ್ಚೆಳ್ಳು ಎಣ್ಣೆನ ಉಪಯೋಗಿಸ್ತಕ್ಕಂಥದ್ದು, ಹುಚ್ಚೆಳ್ಳನ್ನು ಕೂಡ ತಿಂತಕ್ಕಂಥದ್ದು.
ತಿಂತದ್ದು.
ಇವತ್ತು ನಾವು ಕೆಲವರು ಹೇಳ್ತಾರೆ, ನಮ್ಮ ಆಶ್ರಮದಲ್ಲಿ <clears throat> ಡಬ್ಬದಲ್ಲಿ ಹಾಕಿಟ್ಟಿದ್ದೀನೋ, ಇದೇನು ವಿಚಿತ್ರವಾಗಿದೆಯಲ್ಲ ಇದು ಅಂತ ನೋಡ್ತಾರೆ, ಇದೇನ್ ಸಾಸ್ವೆನೋ ಅಂತ ಕೇಳ್ತಾರೆ ಕೆಲವರು, ಇದೇನು ಈ ತರ ಇದೆ ಬೀಜಗಳಿದು ಅಂತಾನೂ ಕೂಡ ಹೇಳ್ತಾರೆ, ಕಪ್ಪು ಜೀರಿಗೆ ಅಂತಾನೂ ಕೂಡ ಹೇಳ್ತಾರೆ.
ಕಪ್ಪು ಜೀರಿಗೆ ಅಂತಾನು ಕರೆದು ಕೇಳ್ತಿದ್ರು.
ನಾವ್ ಹೇಳ್ತಾನೆ ಇರ್ಬೇಕಲ್ಲಪ್ಪ, ಅದು ಹುಚ್ಚೆಳ್ಳದು, ಏನ್ ಹಿಂಗೆ ಅದು ತಿಂತಾರ ಇದನ್ನ ಅಂತಾನೂ ಕೂಡ ಕೇಳೋರಿದ್ದಾರೆ. ಅದಕ್ಕೋಸ್ಕರ ನಮ್ಮ ಪೂರ್ವದ ಪದ್ಧತಿಗಳು, ಆಹಾರ ಪದ್ಧತಿಗಳೇನಿದೆಯೋ ಅದನ್ನ ಬಳಸ್ತಾ ಬನ್ನಿ. ಇನ್ನೊಂದು ಇದಕ್ಕೆ ಔಷಧಿ ಏನಪ್ಪಾ ಅಂತ ಹೇಳಿದ್ರೆ, ಬರೋದಕ್ಕಿಂತ ಮುಂಚೆ ನಾವ್ ಹೇಳ್ತಿರೋದು ಎಚ್ಚೆತ್ಕೊಬೇಕು, ಎಚ್ಚೆತ್ಕೊಬೇಕಾಗತ್ತೆ. ಅದಕ್ಕೆ ಏನಪ್ಪಾ ಅಂತ ಹೇಳಿದ್ರೆ, ಬಿಲ್ವ ಪತ್ರೆ ಸೊಪ್ಪು,
ಬಿಲ್ಪತ್ರೆ ಎಲೆಗಳು, ಎಲೆ.
ಬಿಲ್ಪತ್ರೆ ಎಲೆಗಳು. ಪ್ರತಿನಿತ್ಯ ನಮ್ಮ ಆಯುರ್ವೇದಿಕ್ ಪದ್ಧತಿಯಲ್ಲಿ ಏನೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಪ್ರತಿನಿತ್ಯ ಎರಡೆರಡು ಬಿಲ್ಪತ್ರೆ ತಿಂದ್ರೆ ಖಾಲಿ ಹೊಟ್ಟೆಲಿ 70 ಕಾಯಿಲೆನ ಓಡಿಸುತ್ತಂತದ್ದು. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಬಿಲ್ವಪತ್ರೆ ಒಂದು ಆಯುರ್ವೇದಿಕ್ ಸಸ್ಯ ಅಂತಾನು ಕೂಡ ಹೇಳ್ಬೋದು. ಅದನ್ನ ಕಲ್ಪವೃಕ್ಷ ಅಂತಾನು ಕೂಡ ಹೇಳ್ಬೋದು. ಅದಕ್ಕೋಸ್ಕರ ಬಿಲ್ಪತ್ರೆ ಪ್ರತಿನಿತ್ಯ ತಿಂತ ಬಂದ್ರೆ, ಇವತ್ತು BP ಅಂತ ನಾವು ಒದ್ದಾಡ್ತಿರ್ತೀವಿ, BP ಮಾತ್ರೆ ನುಂಗ್ಬೇಕು, ಅದ್ ನುಂಗ್ಬೇಕು, ಇದ್ ನುಂಗ್ಬೇಕು, ಅದು ತಿನ್ಬಾರ್ದು. ಬಿಲ್ವಪತ್ರೆ ತಿಂತ ಬಂದ್ರೆ ಕಂಟಿನ್ಯೂಸ್ 6 ತಿಂಗಳು ತಿಂತ ಬಂದ್ರೆ BPನೇ ಹೊಟ್ಟೋಗುತ್ತೆ, ಓಡೋಟೋಗುತ್ತೆ ದೇಹನ ಬಿಟ್ಟು. ಹಾಗೆ ಸ್ಟ್ರೋಕ್ ಆಗ್ಲೇಬಾರ್ದು, ನನ್ನ ಜೀವನ ಪರ್ಯಂತ ಚೆನ್ನಾಗೇ ಇರಬೇಕು, ಯಾವುದೇ ಕಾಯಿಲೆ ಬರಬಾರ್ದು ಅಂತ ಹೇಳಿದ್ರೆ ಉಪಯೋಗಿಸ್ಬೇಕು ಬಿಲ್ಪತ್ರೆ.
ಬಿಲ್ಪತ್ರೆ.
ಬಿಲ್ಪತ್ರೆನ ಉಪಯೋಗಿಸ್ಕೊಬೇಕು. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಇತ್ತೀಚಿನ ದಿನಗಳಲ್ಲಿ ಎಣ್ಣೆ ಅಂತಕ್ಕಂಥ ಪದಾರ್ಥ ಪ್ರತಿ ಯಥೇಚ್ಛವಾಗಿ ತಿಂತಾ ಇದೀವಿ ನಾವು.
ಹೌದು.
ನಮ್ಮ ಆಯುರ್ವೇದಿಕ್ ಪದ್ಧತಿಯಲ್ಲಿ ಏನ್ ಹೇಳುತ್ತೆ, ಎಣ್ಣೆ ಎಷ್ಟು ತಿನ್ಬೇಕಪ್ಪ ಅಂತ ಹೇಳಿದ್ರೆ ದಿನಕ್ಕೆ ಅರ್ಧ ಸ್ಪೂನ್ ಅಷ್ಟೇ ಎಣ್ಣೆ ದೇಹಕ್ಕೆ ಸೇರ್ಬೇಕಾಗಿರ್ತಕ್ಕಂಥದ್ದು. ಇವತ್ತು ನಾವು ತಿಂದಿರ್ತಕ್ಕಂಥದ್ದು ನೋಡಿದ್ರೆ 2 ಸ್ಪೂನ್ ಅಲ್ಲ, ಒಂದ್ ಸೌಟ್ ಅಲ್ಲ, 1 ಲೀಟರ್ ಕೂಡ ಸೇರ್ತಾ ಇದೆ ಒಂದೊಂದ್ ಟೈಮ್ ನೋಡ್ಬೇಕಾದ್ರೆ.
ಈ ಹಬ್ಬಗಳು ವಿಶೇಷವಾಗಿ ಹಬ್ಬಗಳು ಆ ರೀತಿ ಬಂದಾಗ ಅದು ಯಥೇಚ್ಛವಾಗಿ ಎಣ್ಣೆ ಪದಾರ್ಥಗಳು ಹೋಗ್ತಾ ಇರ್ತವೆ.
ಬಜ್ಜಿ, ಬೋಂಡ, ಆಡು, ಮೂಡು ಏನು ಕರಿದು ಪದಾರ್ಥಗಳಿರುತ್ತೋ ಯಥೇಚ್ಛವಾಗಿ ನಮ್ಮ ದೇಹ ಸೇರ್ತಾ ಇದೆ. ಅದನ್ನು ಕೂಡ ತಡೆ ಹಿಡಿಬೇಕಾಗ್ತದೆ. ಎಣ್ಣೆ ಪದಾರ್ಥನೂ ಕೂಡ ಕಮ್ಮಿ ತಿನ್ಬೇಕಾಗ್ತದೆ. ಹಾಗಾಗಿ ಇದಕ್ಕೆ ಆಯ್ತು ಗುರುಗಳೇ, ಇದೆಲ್ಲ ನಾವು ಮೇಂಟೈನ್ ಮಾಡೋಕ್ಕಾಗಿಲ್ಲ, ಇವಾಗ ಆಗ್ಬಿಟ್ಟಿದೆ, ಏನ್ ಮಾಡ್ಬೇಕು, ಅದಕ್ಕೆ ಔಷಧಿ ಎಲ್ಲಿಂದ ತರಬೇಕು, ಏನ್ ಮಾಡ್ಬೇಕು, ನಿಮ್ಮ ಆಯುರ್ವೇದಿಕಲ್ಲಿ ಏನಿದೆ ಅದನ್ನ ಮೊದಲು ಹೇಳಿ ಅಂತಕ್ಕಂಥದ್ದು. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಆಯುರ್ವೇದಿಕ್ ಇದರಲ್ಲಿ ಯಾವ ಹಲವಾರು ಔಷಧಿಗಳಿದೆ ಸ್ಟ್ರೋಕಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದು ಹಾಸ್ಪಿಟ್ಲಲ್ಲಿ 100ಕ್ಕೆ 100 ಭಾಗ ಗುಣ ಆಗ್ತಕ್ಕಂಥದ್ದು ಅನುಮಾನ ಇದೆ, ಅದರಲ್ಲಿ ಗುಣ ಆಗೋದಿಲ್ಲ. ಸುಮ್ಮನೆ ಏನೋ ಒಂದು ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೇಕಾಗ್ತದೆ. ಆಯುರ್ವೇದಿಕಲ್ಲಿ 100ಕ್ಕೆ 100 ಭಾಗ ಗುಣಪಡಿಸ್ತಕ್ಕಂಥದ್ದು ಔಷಧಿಗಳು ಇದಾವೆ. ಕೆಲವೊಂದು ಔಷಧಿಗಳು ವೈದ್ಯರ ಸಲಹೆ ಪಡ್ಕೊಂಡು ತಗೊಂಡ್ತಕ್ಕಂಥದ್ದು, ಕೆಲವರು ಹಾಗೆ ಅವರೇ ಮನೆ ಮದ್ದುಗಳನ್ನ ಮಾಡ್ತಕೊಂಡು ವಾಸಿ ಮಾಡ್ಕೊಂಡು ಕೊಡುವ ಇದೆ. ಇನ್ನೊಂದು ನಮಗೆ ಲಕ್ವಾ ಅಂದಿದ್ಕೊಳ್ಳೆ ಯಾವುದು ಸಸ್ಯ ನೆನಪು ಬರುತ್ತೆಪ್ಪ ಅಂತ ಹೇಳಿದ್ರೆ ನಮಗ್ ನೆನಪು ಬರದೆ ಅತಿ ಬಲ ಅಂತ ಹೇಳ್ತೀವಿ.
ಅತಿ ಬಲ.
ಅತಿ ಬಲ ಅಂತ ಹೇಳ್ತೀರಿ. ಅತಿ ಬಲ ಸೊಪ್ಪನ್ನ ಎರಳೆಣ್ಣೆನ ಹಾಕಿ ಕುದಿಸಿ, ಚೆನ್ನಾಗಿ ಕುದಿಸಿ ಅದರಿಂದ ಮಸಾಜ್ಗಳನ್ನ ಮಾಡ್ತಕ್ಕಂಥದ್ದು. ಎಳ್ಳೆಣ್ಣೆಯಲ್ಲಿ ಹಾಕಿ ಕುದಿಸಿ, ಚೆನ್ನಾಗಿ ಕುದಿಸಿ ಅದರಿಂದ ಕೆಲವೊಂದು ಮಸಾಜ್ಗಳು ಮಾಡ್ತಕ್ಕಂಥದ್ದು. ಆ ಅತಿ ಬಲ ಸೊಪ್ಪನ್ನ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಕೆಲವೊಂದು ಪ್ರಮಾಣಗಳಿದೆ, ಆ ವೈದ್ಯರ ಸಲಹೆ ಪಡ್ಕೊಂಡು ನೀವು ಉಪಯೋಗಿಸ್ಬೇಕು. ಆ ಪ್ರಮಾಣಗಳನ್ನ ಉಪಯೋಗಿಸಿ ಎರಳೆಣ್ಣೆಯನ್ನ ಹೊಟ್ಟೆ ಒಳಗಡೆ ಸೇವನೆ ಮಾಡಿದ್ದೆ ಆದ್ರೆ ಆ ಲಕ್ವ ಅಂತಕ್ಕಂಥದ್ದು, ಪಾರ್ಶ್ವವಾಯು ಅಂತಕ್ಕಂಥದ್ದು ಸಂಪೂರ್ಣ ತೋಲ್ಗಿ ಹೊಟ್ಟೋಗ್ತದೆ. ನಮ್ಮ ಕಣ್ಮುಂದೆ ಬರ್ತಕ್ಕಂಥದ್ದೇ ಪಾರ್ಶ್ವವಾಯು ಅಂತಕ್ಕಂಥದ್ದು ಏನಿದೆಯೋ ಅದು ಅತಿ ಬಲ ನೋಡಿ, ನರಗಳಿಗೆ ಬಲ ಕೊಡ್ತಕ್ಕಂಥದ್ದೇ ಅತಿ ಬಲ, ದೇಹಕ್ಕೂ ಕೂಡ ಬಲ ಕೊಡ್ತಕ್ಕಂಥದ್ದು ಅತಿ ಬಲ.
ಅತಿ ಬಲ.
ಅದಕ್ಕೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಯಾವಾಗ್ಲೂ ಕೂಡ ಕೆಲವರು ಹೇಳ್ತಿರ್ತಾರೆ, ಈ ನನಗೆ ಬಹಳ ಥಂಡಿ ಆಗ್ತಿದೆ, ಸಡನ್ ಆಗಿ ಶೀತ ಆಗ್ಬಿಡುತ್ತೆ ಅಂತ. ಆ ಶೀತ ದೇಹದವರು ಕೂಡ ಅಷ್ಟೇ, ವಾರಕ್ಕೆ ಒಂದೊಂದು ಸ್ಪೂನ್ ಎರಳೆಣ್ಣೆಯನ್ನ ಕಾಯಿಸ್ಬಿಟ್ಟು ಕುಡಿಯೋದ್ರಿಂದನೂ ಕೂಡ ಸ್ಟ್ರೋಕನ್ನ ತಡೆ ಹಿಡಿಬೋದು. ಆ ದೇಹದ ಶೀತಾಂಶ ಏನಿರುತ್ತೋ ಅದನ್ನು ಕೂಡ ತಡೆ ಹಿಡಿಬೋದು. ಇಷ್ಟನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.